ಜೈ ಭಾರತ್, ವಂದೇ ಮಾತರಂ. ರಕ್ಷಣೆ ವಿಷಯ ಸಂಬಂಧಿಸಿದಂತೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಭಾರತ ರಕ್ಷಣೆಗೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಹಾಗಂತ ನಾವು ಬೇರೆ ರಾಷ್ಟ್ರಗಳ ಮೇಲೆ ದಾಳಿ ಮಾಡ್ತೇವೆ ಎಂಬುದು ಅರ್ಥವಲ್ಲ. ನಮ್ಮ ಪಾಲಿಸಿ ಒಂದೇ, ನಾವು ಯಾರ ತಂಟೆಗೂ ಹೋಗಲ್ಲ, ನಮ್ಮ ತಂಟೆಗೆ ಬಂದರೆ ನಾವು ಯಾರನ್ನು ಕೂಡ ಬಿಡಲ್ಲ. ಆ ಕಡೆ ಚೀನಾವು ಕೂಡ ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಿದೆ. ಇನ್ನು ಹಿಂದೂ ಮಹಾಸಾಗರದಲ್ಲೂ ಕೂಡ ಚೀನಾ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸಲು ಪ್ರಯತ್ನ ಪಡುತ್ತಿದೆ. ಅದಕ್ಕೆ ಭಾರತವು ಕೂಡ ಕೌಂಟರ್ ಕೊಡ್ತಾನೆ ಬಂದಿದೆ. ಇದು ಕೇವಲ ಚೀನಾಕ್ಕೆ ಸಂಬಂಧಿಸಿದ ವಿಚಾರವಲ್ಲ, ಪ್ರತಿ ಶತ್ರು ರಾಷ್ಟ್ರಗಳ ಮೇಲೆ ನಿಗಾ ಇಡಬೇಕಾಗುತ್ತದೆ. ಮಹಾರಾಷ್ಟ್ರದಲ್ಲಿ 3 ಯುದ್ಧ ನೌಕೆಗಳನ್ನು ನೌಕಾದಳಕ್ಕೆ ಅರ್ಪಿಸಲಾಗಿದೆ. ಅದರ ಸಾಮರ್ಥ್ಯ ಬಗ್ಗೆ ಕೂಡ ಯಾವುದೇ ರೀತಿಯ ಅನುಮಾನ ಬೇಡ, ಅಷ್ಟು ಬಲಿಷ್ಠವಾಗಿದೆ ಈ ಯುದ್ಧ ನೌಕೆಗಳು. ಆ ಯುದ್ಧ ನೌಕೆಗಳ ಹೆಸರು INS Nilgiri, INS Vagsheer ಹಾಗೂ INS Surat. ಇದರ ಮತ್ತೊಂದು ವಿಶೇಷ ಏನೆಂದರೆ ಇದು ಭಾರತದಲ್ಲಿಯೇ ತಯಾರಾಗಿದ್ದು. ಭಾರತ ಇದಕ್ಕಿಂತ ಮುಂಚೆ ತನಗೆ ಬೇಕಾಗಿರುವ ಈ ಯುದ್ಧ ನೌಕೆಗಳನ್ನು ರಷ್ಯಾ ಅಥವಾ ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುತ್ತಿತ್ತು. ನಾವು ಸ್ವಂತವಾಗಿ ತಯಾರಿಸಲು ಆ ಸಂದರ್ಭದಲ್ಲಿ ನಾವು ಹಿಂದೆ ಬಿದ್ದಿದ್ವಿ. ಆದರೆ ಈಗ ಕಾಲವು ಬದಲಾಗಿದೆ. ಭಾರತಕ್ಕೆ ಬೇಕಾಗಿರುವ ಈ ಯುದ್ಧ ಸಾಮಗ್ರಿಗಳನ್ನು ಭಾರತದಲ್ಲಿ ತಯಾರಿಸುವ ಸಾಮರ್ಥ್ಯವಿದೆ. ಈ ಯುದ್ಧ ನೌಕೆಗಳನ್ನು ಇಲ್ಲೇ ತಯಾರಿಸಿ ಹಾಗೂ ವಿಶ್ವಕ್ಕೆ ಒಂದು ಸಂದೇಶ ರವಾನಿಸಿದರೆ, ಯುದ್ಧ ನೌಕೆ ತಯಾರಿಕೆಯಲ್ಲಿ ನಾವು ವೇಗವನ್ನು ಪಡೆದುಕೊಂಡರೆ ಬೇರೆ ರಾಷ್ಟ್ರಗಳಿಂದ ನಮಗೆ ಆರ್ಡರ್ ಕೂಡ ಬರಬಹುದು. ಇರಲಿ, ಅದೇನೇ ಇರಲಿ. ಹಾಗಾದರೆ ಇವುಗಳ ಸಾಮರ್ಥ್ಯ ಏನು ಅಂತ ಸ್ವಲ್ಪ ನೋಡುವುದಾದರೆ, ಇನ್ನು INS ಸೂರತ್ನ ವಿಶೇಷ ಅಂದರೆ ಇದು ಸಂಪೂರ್ಣ ಡಿಸ್ಟ್ರಾಯರ್, ಅಂದರೆ ಎದುರಾಳಿ ಹಡಗುಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದರಲ್ಲಿ ಮತ್ತೊಂದು ವಿಶೇಷತೆ ಎಂದರೆ ಇದಕ್ಕೆ ಹೈ ಟೆಕ್ನಾಲಜಿಯನ್ನು ಬಳಸಲಾಗಿದೆ. ಇದಕ್ಕೆ ಹೈ ಟೆಕ್ನಾಲಜಿಯ ಸೆನ್ಸರನ್ನು ಕೂಡ ಬಳಸಿದ್ದು, ಇದರ ನೆಟ್ವರ್ಕ್ಗಳು ಕೂಡ ಬಲಿಷ್ಠವಾಗಿದೆ. ಇದನ್ನು ನಾವು ಸ್ಟೆಲ್ತ್ ಡಿಸ್ಟ್ರಾಯರ್ ಅಂತ ಕರಿತೀವಿ. ಈ INS Surat destroyer ಇದೆಲ್ಲ, ಇದು ಎದುರಾಳಿ ಹಡಗಿನ ರಡರ್ಗೆ ಇದು ಕಾಣಲು ಸಿಗಲ್ಲ, ಆ ಥರ ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಎದುರಾಳಿ ಹಡಗಿನ ರಡರ್ನಲ್ಲಿ ಈ INS Surat destroyer ಅನ್ನು ಪತ್ತೆ ಹಚ್ಚದೇ ಇದ್ದಾಗ ನಾವು ಅವರ ಮೇಲೆ ಪ್ರಬಲ ದಾಳಿ ನಡೆಸಬಹುದು. ಇದು ಇದರ ಒಂದು ವಿಶೇಷತೆ. ಇದರಲ್ಲಿ ಒಂದೇ ಬಾರಿಗೆ 16 ಬ್ರಹ್ಮೋಸ್ ಮಿಸೈಲನ್ನು ಲಾಂಚ್ ಮಾಡಬಹುದು. ನೀವು ಇದರಲ್ಲಿಯೇ ಗಮನಿಸಬಹುದು ಈ INS Surat ಎಷ್ಟು ಬಲಿಷ್ಠವಾಗಿದೆ ಅಂತ. ಇನ್ನು ಇದು ರಾಕೆಟ್ ಲಾಂಚರ್ ಹಾಗೂ ಟಾರ್ಪಿಡೋ ಲಾಂಚರ್ ಅನ್ನು ಕೂಡ ಹೊಂದಿದೆ. ಈ ರಾಕೆಟ್ ಲಾಂಚರ್ ಅನ್ನು ಇದು ಎದುರಾಳಿಯ ಶಿಪ್ ಇರ್ಬೋದು ಅಥವಾ ಎದುರಾಳಿಯ ಹೆಲಿಕಾಪ್ಟರ್ ಇರ್ಬೋದು, ಅದನ್ನು ಹೊಡೆದುರುಳಿಸಲು ಸಹಾಯ ಮಾಡುತ್ತದೆ. ಇನ್ನು ಟಾರ್ಪಿಡೋಗಳು ಜಲಾಂತರ್ಗಾಮಿಗಳನ್ನು ಹೊಡೆದುರುಳಿಸುತ್ತದೆ.
ಇನ್ನು INS ನೀಲಗಿರಿ ಇದೆಯಲ್ಲ, ಇದು ಸ್ಟೆಲ್ತ್ ಫ್ರಿಗೇಟ್. ಅಂದರೆ ಇದು ಕೂಡ ಎದುರಾಳಿಯ ರಡಾರ್ಗಳಿಗೆ ಇದನ್ನು ಪತ್ತೆ ಹಚ್ಚಲು ಸಾಧ್ಯವಾಗುವುದಿಲ್ಲ. ಇದು ಎರಡು ಹೆಲಿಕಾಪ್ಟರ್ಗಳನ್ನು ಹೊತ್ತೊಯ್ಯಬಲ್ಲ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದು ಜಲಾಂತರ್ಗಾಮಿಗಳನ್ನು ಹಾಗೂ ಯುದ್ಧ ವಿಮಾನಗಳನ್ನು ಹಾಗೂ ಯುದ್ಧ ಹೆಲಿಕಾಪ್ಟರ್ಗಳನ್ನು ಹೊಡೆದುರುಳಿಸುವ ಸಾಮರ್ಥ್ಯ ಹೊಂದಿದೆ. ಕೊನೆಯದಾಗಿ INS Vagsheer. ಇದೊಂದು ಸಬ್ಮೆರಿನ್. ಇನ್ನು ಈ ಜಲಾಂತರ್ಗಾಮಿಗಳನ್ನು ಭಾರತ ಹಾಗೂ ಫ್ರೆಂಚ್ ಜೊತೆಯಾಗಿ ನಿರ್ಮಿಸಿದ್ದಾರೆ. ಇದಕ್ಕೆ P-75 Scorpene ಎಂಬ ಹೆಸರು ಕೂಡ ಇದೆ. ಇದು ಸುಮಾರು ನೀರಿನ ಒಳಗೆ ಹಾಗೂ ನೀರಿನ ಹೊರಗೆ ಸುಮಾರು 35 ಕಿಲೋಮೀಟರ್ ಸ್ಪೀಡಲ್ಲಿ ಚಲಿಸುತ್ತದೆ. ಇದು ಅತ್ಯಾಧುನಿಕ ಟಾರ್ಪಿಡೋ ಲಾಂಚರ್ಗಳನ್ನು ಕೂಡ ಹೊಂದಿದೆ. ಇದು ಮೂರು ಯುದ್ಧ ನೌಕೆಯ ವಿಶಿಷ್ಟತೆಗಳು. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಯುದ್ಧ ನೌಕೆಗಳು ಭಾರತದ ನೌಕಾದಳಕ್ಕೆ ಸೇರಲಿದೆ.